ಹಿಂದುಳಿದ ಜಾತಿ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟಗಳ ಸಮ್ಮಿಲನ ಕಾರ್ಯಕ್ರಮ ನಡೆಸುವ ಮೂಲಕ ಒಗ್ಗಟ್ಟಿನ ಮಂತ್ರ ಜಪಿಸಿದ ಬೀದರ್ ಜನತೆ ಇಂದು ಬೀದರ್ ನಗರದ ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೀದರ್ ಶಾಖೆ ವತಿಯಿಂದ ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟಗಳ ಸಮ್ಮಿಲನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಗೊಂಡಂತ ಅಮೃತರಾವ್ ಚಿಮ್ಮಾಕೊಡೆ ಅವರನ್ನ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆರವರು ಮಾತನಾಡಿ, ಪಟ್ಟಭದ್ರ ಮತ್ತು ಪುರೋಹಿತ ವರ್ಗದ ಜನರು ದೇಶದ ಶೇಕಡ 90ರಷ್ಟು ಜನಸಂಖ್ಯೆ ಇದ್ದು, ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಜನರನ್ನ ಅಸಂಘಟಿತರನ್ನಾಗಿ ಮಾಡಿ ಅಧಿಕಾರ ಪಡೆದು ಕೇವಲ ದೇಶದ ಶೇಕಡ 10ರಷ್ಟು ಜನರನ್ನ ಇರುವ ಜನರು ಅಧಿಕಾರ ವಹಿಸಿಕೊಂಡ ಕಳೆದ 10 ವರ್ಷಗಳಿಂದ ದೇಶದ ವಿವಿಧ ಸರ್ಕಾರಿ ಸಂಸ್ಥೆ ಮತ್ತು ಸಂಪತ್ತನ್ನ ಲೂಟಿ ಹೊಡೆಯುತ್ತಿದ್ದಾರೆ. ಕೇವಲ ಬಂಡವಾಳಶಾಹಿಗಳು ಅಭಿವೃದ್ಧಿ ಹೊಂದಿದರೆ ದೇಶದ ಅಭಿವೃದ್ಧಿಯಾಗಲು ಯಾವತ್ತೂ ಸಾಧ್ಯವಿಲ್ಲ. ದೇಶದ ಕಟ್ಟಕಡೆಯ ವ್ಯಕ್ತಿ ಅಭಿವೃದ್ಧಿ ಹೊಂದಿದಾಗ ಮಾತ್ರ ದೇಶ ಅಭಿವೃದ್ಧಿಯಾಗಿ ಹೊರಹೊಮ್ಮಲು ಸಾಧ್ಯ. ಬಾಯಲ್ಲಿ ಮಾತ್ರ ರಾಮನ ನಾಮವನ್ನ ಜಪಿಸುತ್ತಾ ಜನರನ್ನ ದಾರಿ ತಪ್ಪಿಸುವ ವಿರುದ್ಧ ಜನಜಾಗೃತಿಯಿಂದ ಇರುವಂತೆ ಜನರಿಗೆ ಮನವಿಯನ್ನ ಮಾಡಿ, ಲೋಕಸಭಾ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಮತ ನೀಡುವ ಮೂಲಕ ದೇಶದ ಅತ್ಯಂತ ಚಿಕ್ಕ ವಯಸ್ಸಿನ ಸಂಸದರನ್ನ ಆಯ್ಕೆ ಮಾಡಿದ ಬೀದರ್ ಜನರು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗುವಂತೆ ಮನವಿಯನ್ನ ಮಾಡಲಾಯಿತು.
ಮತ್ತು ಅದೇ ರೀತಿಯಾಗಿ ಚಿಕ್ಲಿ ಗ್ರಾಮದ ಯುವಕರಿಂದ, ಚಿಂಕೋಡ್ ಗ್ರಾಮದ ಯುವಕರಿಂದ, ನಂದಗಾಂವ್ ಗ್ರಾಮದ ಯುವಕರಿಂದ, ಮಾಳೆಗಾಂವ್ ಗ್ರಾಮದ ಯುವಕರಿಂದ ಮತ್ತು ರಾಕೇಶ್ ಕುಟ್ಕಳ್ಗಿ ಅವರ ಬಳಗದ ವತಿಯಿಂದ ಗ್ರಾಮಸ್ಥರಿಂದ ಅಮೃತರಾವ್ ಚಿಕ್ಕೋಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಬೀದರ್ ವತಿಯಿಂದ ಮಾಡ್ಕೊಂಡಿದ್ದೇವೆ ಬಂಧುಗಳೇ. ಮತ್ತು ಚಿಂತಾವಾಡಿ ಗ್ರಾಮಸ್ಥರಿಂದ ಅವು ಕೂಡ.
ಯಾಕೆ ಭಯದ ವಾತಾವರಣ ಇದೆ? ಯಾಕೆ ಶೋಷಿತರು, ಬಡವರು, ಕಾರ್ಮಿಕರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವತ್ತು ಗುಡ್ಗಾಡು ಪ್ರದೇಶದಲ್ಲಿರುವಂತವರು, ಅಲೆಮಾರಿ ಜನ ಭಯದಲ್ಲಿ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಎಲ್ಲರಿಗೂ ಒಂದು ಅಪಾಯ ಇದೆ ಅನ್ನುವಂತ ಭಾವನೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಪ್ರಸ್ತುತ ಇರುವಂತಹ ಕೋಮುವಾದಿ ಸರ್ಕಾರ, ಈ ಕೋಮುವಾದಿ ಸರ್ಕಾರ ಬಂದ ಮೇಲೆ ಜನರಿಗೆ ದಾರಿ ತಪ್ಪಿಸಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಜನರಿಗೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಅನೇಕ ಸಲ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಇವತ್ತು ತೀರ್ಮಾನಗಳಾಗ್ತಾ ಇರುವಂತದ್ದು ನೋಡ್ತಾ ಇದ್ದೇವೆ.
ಒಂದು ಸಮುದಾಯಕ್ಕೆ ಗುರಿಯನ್ನಾಗಿಟ್ಟುಕೊಂಡು ಆ ಸಮುದಾಯದ ವಿರುದ್ಧ ಕಾಯ್ದೆಗಳನ್ನು ಮಾಡಿ, ಕಾನೂನುಗಳನ್ನು ಮಾಡಿ, ಅವರಿಗೆ ಶೋಷಣೆಗೆ ಅವರಿಗೆ ಒಳಪಟ್ಟುಪಡಿಸಿ ಇವತ್ತು ಒಂದು ರೀತಿಯಲ್ಲಿ ಇವತ್ತು ಏನು ಎರಡನೇ ದರ್ಜೆ ನಾಗರಿಕರು ಅನ್ನುವಂತಹ ರೀತಿಯಲ್ಲಿ ಇವ್ರು ನಡೆದುಕೊಳ್ತಾ ಇರ್ತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ ಈ ದೇಶಕ್ಕೆ, ಸಮಾಜಕ್ಕೆ ಗಂಡಾಂತರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಭಾಯಿ ಭಾಯಿ ಅಂತ ನಾವು ಹೇಳ್ತೇವೆ. ಇವತ್ತು ಮಜಹಬ್ ನೈ ಸಿಕ್ಕಾತ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹಮ್ ವತನ್ ಹಿಂದೂಸ್ತಾನ್ ಹಮಾರಾ ಅಂತ ಕವಿ ಇಕ್ಬಾಲ್ ಅವರು ಹೇಳ್ತಾರೆ. ಇವತ್ತು ಆ ರೀತಿಯಲ್ಲಿ ನಾವು ನಡೆದುಕೊಳ್ಳುವಂಥವ್ರು ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ನೋಡಿ ಎಲ್ಲೇ ಸಾಮಾಜಿಕ ನ್ಯಾಯ ಇದೆಯಪ್ಪ? ಇವತ್ತು ಇವ್ರು ಏನ್ ಮಾಡ್ತಾ ಇದ್ದಾರೆ? ಯಾವ ರೀತಿಯಲ್ಲಿ ಜಾಗತೀಕರಣ, ಖಾಸಗೀಕರಣದ ಹೆಸರ ಮೇಲೆ ಏನು ಸಾರ್ವಜನಿಕ ಸಂಪತ್ತಿದ್ದು, ಸಾರ್ವಜನಿಕ ಉದ್ಯಮಗಳಿದ್ದು ಅವೆಲ್ಲವೂ ಮಾರಾಟ ಆಗ್ತಾ ಇದ್ದಾವೆ. ಏರ್ಪೋರ್ಟ್ ಮಾರಾಟ ಮಾಡಿದ್ದು ನೋಡಿದ್ದೀರಿ, ಬಂದರುಗಳು ಮಾರಾಟ ಮಾಡಿದ್ದು ನೋಡಿದ್ದೀರಿ, BSNL ಇವತ್ತು ಬಂದ್ ಆಗಿದ್ದು ನೋಡಿದ್ದೀರಿ, ದುರ್ಬಲ ಮಾಡಿದ್ದು ನೋಡಿದ್ದೀರಿ. ಇದೇ ರೀತಿಯಲ್ಲಿ ಈ ದೇಶದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಏನ್ ಆಸ್ತಿ ನಿರ್ಮಾಣ ಮಾಡಿತ್ತು ಅವೆಲ್ಲ ಆಸ್ತಿಗಳನ್ನು ನಾಳೆ ಹೆಚ್ಚು ಕಡಿಮೆ ಆದ್ರೆ ಇವರು ಡ್ಯಾಮ್ಗಳು ಮಾರಾಟ ಮಾಡ್ತಾರೆ, ಕುಡಿ ನೀರಿನ ವ್ಯವಸ್ಥೆ ಮಾರಾಟ ಆಗ್ತದೆ ಖಾಸಗಿಯವರಿಗೆ, ವಿದ್ಯುತ್ ಕೊಡುವಂಥದ್ದು ಅದು ಖಾಸಗಿಯವರಿಗೆ ಹೋಗ್ತದೆ. ಎಲ್ಲವೂ ಖಾಸಗೀಕರಣ ಮಾಡಿದ್ರೆ ಇವತ್ತು ಬಡವರು ಹೆಂಗೆ ಜೀವನ ಮಾಡಬೇಕು? ಇವತ್ತು ಆಲೋಚನೆ ಮಾಡಿ, ಅವರಿಗೆ ಸರ್ಕಾರಿ ನೌಕರಿಯಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮೀಸಲಾತಿ ಸಿಗುತ್ತಾ? ಸಿಗೋದಿಲ್ಲ. ಬರೀ ಬಂಡವಾಳಶಾಹಿಗಳು, ಮೂಲಭೂತವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು, ಪುರೋಹಿತಶಾಹಿಗಳು ಅವರಿಗೆ ಮಣೆ ಹಾಕುವಂಥದ್ದು ನೋಡ್ತಾ ಇದ್ದೇವೆ ಇವತ್ತು. ಅದಕ್ಕೆ ಏನಾಗ್ತಾ ಇದೆ, ದೇಶದಲ್ಲಿ 90% ಜನ ಅಹಿಂದ ಇದ್ದಾರೆ. ಬಹಳ ಜನರಿಗೆ ಅರ್ಥ ಆಗೋದಿಲ್ಲ. ಅಹಿಂದ ಅಂದ್ರೆ ಬರೀ 4 ಸಮುದಾಯ ಅಂತ ತಿಳ್ಕೊಳ್ತಾರೆ, ಕೆಲವೇ ಸಮುದಾಯಗಳು ಅಂತ ತಿಳ್ಕೊಳ್ತಾರೆ. ಹಾಗಲ್ಲ, ಇವತ್ತು ಅತಿ ಬಂಡವಾಳಶಾಹಿಗಳು, ಪಟ್ಟಭದ್ರ ಹಿತಾಸಕ್ತಿಗಳಿರುವಂಥದ್ದು 5 ರಿಂದ 10% ಮಾತ್ರ. ಯಾವುದೋ ಒಂದೊಂದು ರೀತಿಯಲ್ಲಿ 90% ಜನರಿಗೆ, ಎಲ್ಲಾ ವರ್ಗದವರಿಗೆ ಅಂತ ಹೇಳ್ಬೋದು. ಈ ಜಿಲ್ಲೆಯಲ್ಲಿರುವಂತ 95% ಜನರಿಗೆ ಇವತ್ತು ಅವರೆಲ್ಲರಿಗೆ ಇವತ್ತು ದೂರಿಡುವಂಥದ್ದು, ಶೋಷಣೆ ಮಾಡುವಂತ ಕಾಯ್ದೆಗಳು, ಕಾನೂನುಗಳು, ವ್ಯವಸ್ಥೆ ಇವತ್ತು ಈ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ, ಕೋಮುವಾದಿ ಶಕ್ತಿಗಳು ಮಾಡ್ತಾ ಇದೆ. ಅದಕ್ಕೆ ಲೋಕಸಭೆ ಚುನಾವಣೆ ಇದೆ, ಬರೀ ಒಂದು ತಿಂಗಳು. ನೀವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆ ಇರಬೇಕಾ?
ಬಡವರಿಗೆ ಸಹಾಯ ಆಗ್ಬೇಕಾ ಇಲ್ಲ? ಮಹಿಳೆಯರಿಗೆ ಇವತ್ತು ಗೌರವ ಸಿಗ್ಬೇಕಾ ಇಲ್ಲ? ಶೋಷಿತರಿಗೆ ಇವತ್ತು ಪ್ರಾತಿನಿಧ್ಯ ಸಿಗ್ಬೇಕಾ ಇಲ್ಲ? ಏನ್ ಹಿಂದುಳಿದವರಿದ್ದಾರೆ, ಅತಿ ಹಿಂದುಳಿದವರು ನಾವು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಕಾಯ್ದೆ ತರ್ತೀವಿ ಅಂದ್ರೆ ಅದರಲ್ಲಿ ಬಲಿಷ್ಠರಿದ್ದವರು ಮಾತ್ರ ಅದಕ್ಕೆ ಆ ಕಾಯ್ದೆ ಸದುಪಯೋಗ ಪಡ್ಕೊಳ್ತಾರೆ. ಯಾರು ದುರ್ಬಲರಿದ್ದಾರೆ, ಯಾರು ಸಣ್ಣ ಸಮುದಾಯದವರಿದ್ದಾರೆ, ನೀವೆಲ್ಲ ಬಂದಿದ್ದೀರಿ ಇಲ್ಲಿ. ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಅದು ಯಾವುದೇ ಒಂದು ಜಾತಿ, ಒಂದು ಭಾಷೆ, ಒಂದು ಧರ್ಮ, ಒಂದು ಪ್ರಾಂತ್ಯಕ್ಕೆ ಸೀಮಿತವಾದದ್ದಲ್ಲ. ತಿಳ್ಕೊಳ್ಳಿ, ಸಮಾಜದಲ್ಲಿರುವಂತಹ ಎಲ್ಲ ವರ್ಗದ ಕಟ್ಟ ಕಡೆ ವ್ಯಕ್ತಿ. ಇವತ್ತು ನಾನು ನೋಡ್ತೀನಿ, ಮಂತ್ರಿಯಾಗಿ ಒಬ್ಬ ಅಂಗವಿಕಲರಿಗೆ ನಾವು ಮಾಸಾಶನ ಮಾಡಿದ್ದೇವೆ. ಯಾರು ಪ್ರಬಲರಿದ್ದಾರೆ, ಯಾರಿಗೆ ಶಕ್ತಿ ಇದೆ ಅಂತವರಿಗೆ ಮಾಸಾಶನ ಸಿಗ್ತದೆ. ಯಾರಿಗೆ ಯಾರು ನಿರ್ಗತಿಕರಿದ್ದಾರೆ, ಒಬ್ಬರೇ ಮನೆಯಲ್ಲಿ ಇರ್ತಾರೆ, ಶೋಷಿತರಿರ್ತಾರೆ, ಅವರಿಗೆ ಹೋಗಿ ಅಂಗವಿಕಲ ಸೌಲಭ್ಯ ಕೊಡಿಸ್ಲಿಕ್ಕೆ ಇವತ್ತು ಆಗ್ತಾ ಇದೆಯಾ? ನಾವು ಆಲೋಚನೆ ಮಾಡಬೇಕಾಗಿದೆ. ಯಾರು ಗುಡಿಸಲಲ್ಲಿರ್ತಾರೆ, ಕಷ್ಟದಲ್ಲಿರ್ತಾರೆ, ಮಲ್ಕೊಳ್ಳಿಕ್ಕೂ ಆಗೋದಿಲ್ಲ, ಅಂತವ್ರಿಗೆ ಮನೆ ವಿತರಣೆ ಮಾಡುವಂಥದ್ದು, ಅಂತವ್ರಿಗೆ ನ್ಯಾಯ ಕೊಡುವಂಥದ್ದು. ಯಾರು ಇವತ್ತು ಮಕ್ಕಳ ಮಾರಾಟ ಆಗ್ತದೆ, ಇವತ್ತು ಮಹಿಳೆಯರ ನಮ್ಮ ಅಕ್ಕ ತಂಗಿಯರ ಮಾರಾಟ ಆಗ್ತದೆ, ಅದನ್ನು ತಡಿಲಿಕ್ಕೆ ನಾವು ಏನ್ ಕ್ರಮ ತೆಗೆದುಕೊಳ್ತಾ ಇದ್ದೀವಿ? ಎಲ್ಲಿ ಸಣ್ಣ ಮಕ್ಕಳಿದ್ದಾರೆ, ಅಪೌಷ್ಟಿಕತೆಯಿಂದ ಬಳಲ್ತಾರೆ, ದೊಡ್ಡವರಾದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಅಂತವ್ರಿಗೆ ಪೌಷ್ಟಿಕ ಆಹಾರ ಕೊಡುವಂಥದ್ದಕ್ಕೆ ಏನ್ ಮಾಡ್ತಾ ಇದ್ದೀವಿ? ಇವತ್ತು ಅನೇಕ ವಿಷಯಗಳಿದ್ದಾವೆ. ಈ ಕೋಮುವಾದಿ ಸರ್ಕಾರ ನೋಡಿ ನೀವು, ಶೋಷಿತರಿಗಂತೂ ಅವ್ರು ನ್ಯಾಯ ಕೊಡುವಂತ ಸಾಧ್ಯವಿಲ್ಲ. ಇವತ್ತು ಏನ್ ಮಾಡ್ತಾ ಇದ್ದಾರೆ ಅವ್ರು? ಹೇಳ್ತಾರೆ, ನಾವು ಸಂವಿಧಾನ ಬದಲಾವಣೆ ಮಾಡೋದಿಲ್ಲ, ಸಂವಿಧಾನದ ಆಶಯಗಳನ್ನು ನಾವು ಪೂರ್ತಿ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ವಿಚಾರ ತೆಗೆದು ಕಾಂಗ್ರೆಸ್ ಮೇಲೆ ಆರೋಪ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮೊದಲಿನಿಂದಲೂ ಶೋಷಿತರಿಗೆ, ದಲಿತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಬಡವರಿಗೆ, ಇವತ್ತು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ಯಾವುದಾದ್ರೂ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ತಾವೆಲ್ಲ ತಿಳ್ಕೊಂಡು ಇವತ್ತು ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ನಮ್ಮ ಎದುರುಗಡೆ ಏನು ಸವಾಲುಗಳಿದ್ದಾವೆ, ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾವೆಲ್ಲ ಈ ಸರ್ಕಾರ ರಚನೆ ಮಾಡಿದ್ದೇವೆ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ನಮ್ಮವರೇ ಆದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅನೇಕ ಜನ, ಶಿವಕುಮಾರ್ ಅವರು, ನಾವೆಲ್ಲ, ನಾನು, ರಹೀಂ ಖಾನ್, ಸುಮಾರು ಜನ ಎಲ್ಲ ಸಚಿವರಿದ್ದೀವಿ. ಇವತ್ತು ಇಲ್ಲಿಯವರೆಗೆ ನೀವು ನೋಡಿ, ಇತಿಹಾಸ ತೆಗೆದು ಏನು ಬದಲಾವಣೆ ಆಗಿದೆ, ಏನೇನು ಕಾಯ್ದೆಗಳು, ಭೂ ಸುಧಾರಣೆ ಕಾಯ್ದೆ ಯಾರು ತಂದಿದ್ದಾರೆ, ಹೊಲ ಹೊರುವಂತ ಪದ್ಧತಿ ನಿರ್ನಾಮ ಮಾಡಿದಂಥದ್ದು ಆ ಕಾಯ್ದೆ ಯಾರು ತಂದಿದ್ದಾರೆ, ಇವತ್ತೇನು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ತಿದ್ದುಪಡಿ ತಂದು ಇವತ್ತು ಯಾರು ಶೋಷಿತರಿಗೆ.